ಇದು ಒಬ್ಬ ಮನೆ ಒಬ್ರಿಗೂ ಬಂದ್ರೂ ಇನ್ನೊಬ್ರಿಗೆ ಬರೋ ಚಾನ್ಸಸ್ ಇರುತ್ತೆ. ಮೂರಿಂದ ನಾಲ್ಕು ದಿವಸಗಳಲ್ಲೇ ನಿಮಗೆ ಸಿಂಪ್ಟಮ್ಸ್ ಬಂದ್ಬಿಡುತ್ತೆ. ಜೊತೆಗೆ ಇನ್ನೊಂದು ವರಿಯಿಂಗ್ ಥಿಂಗ್, ಜನಗಳು ಸೈಕಾಲಜಿಕಲಿ ಏನು ಪ್ರಾಬ್ಲಮ್ ಏನಂದ್ರೆ, ಇದು ಚೈನಾಯಿಂದ ಬಂದಿರೋದು. ರಿಯಲ್ ಟ್ರೂತ್ ಏನಂತಂದ್ರೆ, Chinese government actually real ಸ್ಟ್ಯಾಟಿಸ್ಟಿಕ್ಸ್ನ ಯಾರಿಗೂ ಕೊಟ್ಟಿಲ್ಲ. ಇದರಲ್ಲಿ ಒಂದು ಇಂಪಾರ್ಟೆಂಟ್ ಫ್ಯಾಕ್ಟ್ ನೀವು ಏನು ಅರ್ಥ ಮಾಡ್ಕೋಬೇಕಂದ್ರೆ, ಇದರಲ್ಲಿ ಆರ್ ಝೀರೋ ಅಂತ ಹೇಳ್ತೀವಿ. ಯಾವುದೇ ವೈರಲ್ ಇನ್ಫೆಕ್ಷನ್ ಆದಾಗ ಆರ್ ಝೀರೋ ಅಂತ ಹೇಳ್ತೀವಿ. ಆರ್ ಝೀರೋ ಅಂದರೆ reproductive rate of any virus. ಅಂದರೆ virus ಒಂದು ಮನುಷ್ಯ ಒಂದು ಮನುಷ್ಯನಿಗೆ ಇನ್ಫೆಕ್ಟ್ ಮಾಡಿದ್ರೆ ಎಷ್ಟು ಬೇಗ ರಿಪ್ರೊಡಕ್ಷನ್ ಆಗುತ್ತೆ ಅಂತ ಕ್ಯಾಲ್ಕುಲೇಟ್ ಮಾಡೋದಕ್ಕೆ ಆರ್ not ಅಥವಾ ಆರ್ ಝೀರೋ ಅಂತ ಹೇಳ್ತೀವಿ. ಇದು covid ನೈನ್ಟೀನ್ ಅಥವಾ ಸಾರ್ಸ್ ಕೋವಿ ಟು ಇನ್ಫೆಕ್ಷನ್ ಆದಾಗ ಮೂರು ಪಾಯಿಂಟ್ ಐದು ಇತ್ತು R zero value. R zero value ಮೂರು ಪಾಯಿಂಟ್ ಐದು ಇತ್ತು ಅಂದರೆ ಒಬ್ಬ ಮನುಷ್ಯಂಗೆ ಇನ್ಫೆಕ್ಟ್ ಆದರೆ ಮೂರುವರೆ ಜನಗಳಿಗೆ ಅಥವಾ ಹತ್ತತ್ರ ನಾಲ್ಕು ಜನಗಳಿಗೆ ಇನ್ಫೆಕ್ಟ್ ಮಾಡೋ ಚಾನ್ಸಸ್ಸು ಇತ್ತು. ಆದರೆ ಇದು H M P V virus just one point five ಇದೆ. ಅಂದರೆ ಒಬ್ಬ ಮನುಷ್ಯಂಗೆ ಬಂದರೆ ಅವನು ಇನ್ನೊಬ್ಬ ಮನುಷ್ಯಂಗೆ ಮಾತ್ರ ಟ್ರಾನ್ಸ್ಮಿಟ್ ಮಾಡುವಂಥ ಕೇಪಬಿಲಿಟಿ ಇದೆ. ಹಾಗಾಗಿ ಆಬ್ವಿಯಸ್ಲಿ ಇದು ಒಬ್ಬ ಮನೆ ಒಬ್ರಿಗೂ ಬಂದ್ರೂ ಇನ್ನೊಬ್ರಿಗೆ ಬರೋ ಚಾನ್ಸಸ್ ಇರುತ್ತೆ. ಬಟ್ ಇನ್ನೊಂದು ಇದರಲ್ಲಿ ಮೇಯ್ನ್ ಅಡ್ವಾಂಟೇಜ್ ಏನಂದರೆ, ಇದು ಇನ್ಕ್ಯುಬೇಷನ್ ಪೀರಿಯಡ್ ಮೂರಿಂದ ನಾಲ್ಕು ದಿವಸ ಮಾತ್ರ. ಅಂದರೆ ನಿಮ್ಗೆ ಏನಾರ ಇನ್ಫೆಕ್ಷನ್ ಈ ವೈರಸ್ಸಿಂದ ಆದರೆ ಮೂರಿಂದ ನಾಲ್ಕು ದಿವಸಗಳಲ್ಲೇ ನಿಮಗೆ ಸಿಂಪ್ಟಮ್ಸ್ ಬಂದ್ಬಿಡುತ್ತೆ. ಕೆಮ್ಮು, ಜ್ವರ, ನೆಗಡಿ, ಶೀತ, ಮೈಕೈ ನೋವು, ಇದು ಮೂರು ದಿವಸದಿಂದ ನಾಲ್ಕು ದಿವಸದೊಳಗಡೆ ಕಾಣಿಸ್ಕೊಳ್ಳುತ್ತೆ. ಅದು ಬಂದಾದಮೇಲೆ ನೆಕ್ಸ್ಟ್ ಫೈವ್ ಡೇಸಲ್ಲಿ ಇದು ಕ್ಲಿಯರ್ ಆಗೋಗುತ್ತೆ ಆಟೋಮೆಟಿಕಲಿ. ಬಟ್ covid ನೈನ್ಟೀನ್ ಏನಂತ ಅಂದರೆ ಅಥವಾ ಸಾರ್ಸ್ ಕೋವಿ ಟು ಏನಂತ ಅಂದರೆ, ಇದು ಹತ್ತರಿಂದ ಹನ್ನೆರಡು ದಿವಸ ಇನ್ಕ್ಯುಬೇಷನ್ ಪೀರಿಯಡ್ ಇತ್ತು. ಅಂದರೆ ನಿಮಗೆ ಬಂದು ನೀಗ ಸ್ಲೋಲಿ ಇದು ಪ್ರೋಗ್ರೆಸ್ ಆಗ್ತಿತ್ತು. ಆ ಸ್ಲೋ ಪ್ರೋಗ್ರೆಸ್ ಆಗೋ ಟೈಮಲ್ಲಿ ನಮ್ಮ ಹತ್ರ ಸುತ್ತಮುತ್ತ ಇರೋರಿಗೆಲ್ಲ ನಾವು ಇನ್ಫೆಕ್ಟ್ ಮಾಡ್ತಾ ಇದ್ವಿ. ಹಾಗಾಗಿ ಇದು ಎಚ್ ಎಂ ಪಿ ವಿ ಈ ಸ್ವಲ್ಪ ಕ ಸ್ವಲ್ಪ ನಾವೇನಂತ ಟರ್ಮ್ ಮಾಡ್ಬೋದು ಅಂದರೆ, ಸ್ವಲ್ಪ ಕೈಂಡ್ virus ಅಂತ ಟರ್ಮ್ ಮಾಡ್ಬೋದು. ಹಾಗಾಗಿ ಇದ್ರ ಬಗ್ಗೆ ತುಂಬ ಭಯ ಪಟ್ಕೊಳ್ಳೋದೇನಿಲ್ಲ. ಬಟ್ ನಮ್ಮದು ನಾವು ಆಲ್ರೆಡಿ ಈ covid ನೈನ್ಟೀನ್ ಅಂತ ಟ್ರಾಮಾಯಿಂದ ಪಾಸ್ ಆಗಿರೋದ್ರಿಂದ ನಾವು ಏನಂದರೆ psychologically we are more aware. This is ಇದು ಆ್ಯಕ್ಚುಲಿ ಜನಗಳಿಗೆ ಒಳ್ಳೇದು, ಒಳ್ಳೆ ಒಂದು ಸ್ಟಫ್. ಯಾಕಂದರೆ ಸೈಕಾಲಜಿಕಲಿ ನಾವು ಅವೇರ್ ಆಗಿರೋದ್ರಿಂದ ಎಲ್ಲ ಪ್ರತಿಯೊಬ್ಬ ಜನಗಳನ್ನು covid ನೈನ್ಟೀನಿಂದ ಆಗಿರೋ ನಷ್ಟಗಳನ್ನು ತಲೆಯಲ್ಲಿ ಇಟ್ಕೊಂಡು ಈ virus ಬಗ್ಗೆನೂ ಸ್ವಲ್ಪ ಕೇರ್ಫುಲ್ಲಾಗಿ ಕೇರ್ನ ತಗೊಳ್ತಾ ಇದ್ದಾರೆ. ಜೊತೆಗೆ ಇನ್ನೊಂದು ವರಿಯಿಂಗ್ ಥಿಂಗ್, ಜನಗಳು ಸೈಕಾಲಜಿಕಲಿ ಏನು ಪ್ರಾಬ್ಲಮ್ ಏನಂದರೆ, ಇದು ಚೈನಾಯಿಂದ ಬಂದಿರೋದು. ಅಫ್ಕೋರ್ಸ್ ಚೈನಾಯಿಂದ ಬಂದಿದ್ದು COVID nineteen or SARS CoV two. ಹಾಗಾಗಿ ಜನಗಳು ಸ್ವಲ್ಪ ಭಯ ಪಡ್ತಾ ಇದ್ದಾರೆ. ಜೊತೆಗೆ ಒಂದು ರಿಯಲ್ ಟ್ರೂತ್ ಏನಂತಂದರೆ, ಚೈನೀಸ್ ಗೌರ್ನಮೆಂಟ್ ಆ್ಯಕ್ಚುಲಿ ರಿಯಲ್ ಸ್ಟ್ಯಾಟಿಸ್ಟಿಕ್ಸ್ನ ಯಾರಿಗೂ ಕೊಟ್ಟಿಲ್ಲ, ಥ್ರೂಔಟ್ ವರ್ಲ್ಡ್ ಎಲ್ಲೂ ಶೇರ್ ಮಾಡಿಲ್ಲ. ಹಾಗಾಗಿ ಈ ಅದರ್ ಪಾರ್ಟ್ಸ್ ಆಫ್ ಚೈನಾ ಅಂದರೆ ವರ್ಲ್ಡಲ್ಲಿ ಯಾರಿಗೂ ಇದು ಬೇಸಿಕಲಿ ಏನಾಗ್ತಿದೆ ಅಲ್ಲಿ ಒಳಗಡೆ, ಏನು ಸ್ಟ್ಯಾಟಿಸ್ಟಿಕ್ಸ್, ಅಟ್ಲೀಸ್ಟ್ ಅವರು ನಮಗೆ ಎಷ್ಟು ಇನ್ಫೆಕ್ಷನ್ ಇದೆ, ಎಷ್ಟು ಜನ ಇನ್ಫೆಕ್ಟ್ ಆಗಿದ್ದಾರೆ, ಎಷ್ಟು ಜನ ಹಾಸ್ಪಿಟಲೈಸೇಷನ್ ಆಗಿದ್ದಾರೆ, ಈ ಇನ್ಫಾರ್ಮೇಷನ್ನ ಅವರು ಬೇಸಿಕಲಿ ಕೊಡಬೇಕಾಗಿತ್ತು ಬೇರೆ ದೇಶಗಳಿಗೆ. ಯಾಕೆ ಅಂದರೆ ಇದು ಬೇಸಿಸ್ ಮೇಲೆ ನಮ್ಮ health care system actually prepared prepare ಆಗುತ್ತೆ. ಆ, ಪ್ರತಿಯೊಂದು ಕಂಟ್ರಿಲೂ ಪ್ರಿಪೇರ್ ಆಗಬೇಕಾಗಿರೋದು ಈ ಬೇಸಿ ಈ ಸ್ಟ್ಯಾಟಿಸ್ಟಿಕ್ಸಿಂದ. ಬಟ್ ಅನ್ಫಾರ್ಚುನೇಟ್ಲಿ ಚೈನೀಸ್ ಗೌರ್ನಮೆಂಟು ಯಾವುದೇ ರೀತಿಯಾದಂಥ ಇನ್ಫಾರ್ಮೇಷನ್ನ ಯಾರ ಜೊತೆನೂ ಶೇರ್ ಮಾಡ್ಕೊಂಡಿಲ್ಲ.